ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಹಾಶಿವರಾತ್ರಿ, ಹಿಂಗಾಗಿ ಜಲ್ದಿನೇ ಎದ್ದಿದ್ರಿ. ಎದ್ಬಿಟ್ಟು ಫಸ್ಟಿಗೆ ಕಸ ಗುಡಿಸಿ ನೆಲ ಒರೆಸಿ, ಈಗ ಜಳಕ ಎಲ್ಲ ಮುಗಿಸಿ, ಇನ್ನು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಟ್ಟು ರಂಗೋಲಿ ಅದು ಹಾಕಿ ದೇವರ ತಿಕ್ಕಿ ಪೂಜೆ ಮಾಡ್ಬೇಕ್ರಿ. ಇವತ್ತು ಶಿವರಾತ್ರಿ ಎಲ್ಲ, ಹಿಂಗಾಗಿ ಸೂರ್ಯೋದಯಕ್ಕಿಂತ ಮುಂಚೆನೇ ಪೂಜೆ ಎಲ್ಲ ಮುಗಿಸ್ಬಿಡೋಣಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಜಳಕ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಹೊಸ್ಲು ಕಷ್ಟ ರಂಗೋಲಿ ಹಾಕಿ ಬಂದನೆ ದೇವರ ತಿಕ್ಕಿ ಪೂಜೆ ಮಾಡ್ಕೊಂಡ್ರೈತಂತ ರಂಗೋಲಿ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ಜಳಕಕ್ಕಿಂತ ಮುಂಚೆನೇ ಎಲ್ಲ ಹೊಸ್ಲ ತೊಳೆದು ಹೊರಗಡೆ ಎಲ್ಲ ನೀರೆಲ್ಲ ಹಾಕಿದ್ದೆ ಅಂಗಳಕ್ಕೆ ರೀ. ಈಗ ರಂಗೋಲಿ ಅಷ್ಟು ಹಾಕಿಬಿಟ್ಟು ಇನ್ನು ದೇವರ ಅಷ್ಟು ತಿಕ್ಕಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಒಂದು ಅರ್ಧ ತಾಸಾದ್ರೂ ಬೇಕಾಗುತ್ತಲ್ಲ ದೇವರ ತಿಕ್ಕಿ ಪೂಜೆ ಮಾಡಾಕ್ರಿ. ಹಿಂಗಾಗಿ ಸ್ವಲ್ಪ ಜಲ್ದಿನೇ ಸ್ಟಾರ್ಟ್ ಮಾಡಿದ್ದು. ಇವಾಗಂತೂ ಸೂರ್ಯೋದಯ ಒಂದು ಸ್ವಲ್ಪ ಜಲ್ದಿನೇ ಆಗುತ್ತಂದ್ರೆ 7ಕ್ಕೆ ಒಂದು 5ಏನು 10 ನಿಮಿಷ ಕಮ್ಮಿ ಇರ್ಲಾಕಾಗಿನೇ ಸೂರ್ಯೋದಯ ಆಗ್ಬಿಡ್ತೈತಿ. ಅದಕ್ಕೇನೆ ಎಲ್ಲ ಕೆಲಸ ಪಟ್ ಪಟ್ ಅಂತ ಮುಗಿಸಿ ದೇವರ ತಿಕ್ಕಾಕಂತೀನಿ ನೋಡ್ರಿ. ನಮ್ಮ ಮನೆಯವ್ರು ಈ ಕಡೆ ಅದು ದೇವ್ರ ಜಗಲಿ ಎಲ್ಲ ಸ್ವಚ್ಛ ಮಾಡ್ಕೊತಾರು. ನಾನಿದ್ರೆ ದೇವರೆಲ್ಲ ತಿಕ್ಬಿಟ್ಟು ಕೊಟ್ಟಿದ್ದೀನಿ ರೀ. ಆ್ಯಂಡ್ ನೀರನ್ನು ಅಷ್ಟು ತುಂಬಿಟ್ರಾಯ್ತು, ಪೂಜಾಕ್ಕೂ ಬೇಕಾಗಿದ್ದು. ಅದಕ್ಕಾಗಿ ಬೋರ್ ಚಾಲು ಮಾಡಿಬಿಟ್ಟು ಈ ಕಡೆ ಕುಡಿಯಾಕ ಮತ್ತು ದೇವ್ರ ಪೂಜಾಕ ನೀರು ತುಂಬ್ಕೊಂಡ್ರಾಯ್ತಂತ ತುಂಬಾಕಂತೀನಿ ನೋಡ್ರಿ. ಇವತ್ತು ಕುಂಭಮೇಳದಂದು ಅಂದ್ರೆ ಅಲ್ಲಿ ಹೋಗಿರ್ತಾರಲ್ರಿ, ನೀರು ತಂದು ಕೊಟ್ಟಿದ್ರು. ಅವನ್ನ ಎಲ್ಲ ಜಳಕಕ್ಕೆ ಬಳಸಿ, ಅಂದ್ರೆ ಸ್ವಲ್ಪ ಜಳಕ ಮಾಡೋ ನೀರಿಗೆ ಹಾಕಿಬಿಟ್ಟು ಜಳಕ ಮಾಡಿದ್ದು. ಇನ್ನು ದೇವರೆಲ್ಲ ತಿಕ್ಕಿ ಕೊಟ್ಬಿಟ್ಟು ದೇವ್ರಿಗೆ ಬೆಳಗಾಕ ನಮ್ಮ ಕಡೆ ಉತ್ತರಾಣಿ ಕಡ್ಡಿಯಿಂದ ಈ ರೀತಿ ಅದಕ್ಕೆ ಹತ್ತಿ ಎಲ್ಲ ಸುತ್ತಿ ತುಪ್ಪೊಳಗೆ ಎದ್ಬಿಟ್ಟು ಬೆಳಗ್ತಾರೆ. ಶಿವರಾತ್ರಿ ಇದು ಭಾಳ ಶ್ರೇಷ್ಠ ಅಂತ ಹೇಳ್ತಾರೆ ಮತ್ತು ಆಲ್ಮೋಸ್ಟ್ ಎಲ್ಲರೂ ಇದು ಪಾಲಿಸ್ತಾರೆ. ನಮ್ಮ ಮನೆ ಹತ್ರನೇ ಇದ್ವಲ್ಲ, ಹಿಂಗಾಗಿ ನಾನೇನು ಹೊರಗಿಂದ ತರಕ್ಕೆ ಹೋಗಿಲ್ಲ ರೀ. ಅದಕ್ಕೆ ಎಲ್ಲ ಮುರಿದ್ಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡು ಹತ್ತಿ ಎಲ್ಲ ಈ ರೀತಿ ಸುತ್ತಬಿಟ್ಟು ತುಪ್ಪೊಳಗೆ ಎದ್ದಿ ಬೆಳಗಬೇಕಾಗುತ್ತೆ ರೀ. ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಕಡೆ ಯಾರೆಲ್ಲ ಈ ರೀತಿ ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾವಂತೂ ಈ ರೀತಿ ವರ್ಷ ಎಲ್ಲ ಕೊಂಡು ತರ್ತಿದ್ದೆ ನಾನು. ಅಂದ್ರೆ ಹೊರಗಡೆ ಸಿಗ್ತಾವ್ರಿ ದೇವಸ್ಥಾನದ ಹತ್ರದೆಲ್ಲ, ಅಲ್ಲಿ ತರ್ತಿದ್ದೆ. ಇವತ್ತು ಇಲ್ಲೇ ಮನೆಯೊಳಗನ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಈ ರೀತಿ ರೆಡಿ ಮಾಡ್ಕೋಬೇಕು. ಇನ್ನು ತುಪ್ಪೊಳಗೆ ಎದ್ಬಿಟ್ಟು ಒಂದೆರಡು ನಿಮಿಷ ಇಟ್ಟು ಅದನ್ನ ದೀಪಕ್ಕೆ ಹಚ್ಬಿಟ್ಟು ಬೆಳಗಬೇಕ್ರಿ. ನಾವು ಹೆಂಗೆ ತುಪ್ಪದ ಆರತಿ ಎಲ್ಲ ಹೆಂಗೆ ಬೆಳಗ್ತೀವಲ್ಲ ಅದೇ ರೀತಿ ಬೆಳಗಬೇಕಾಗುತ್ತೆ. ಈಗ ಪೂಜೆನೂ ಎಲ್ಲ ರೆಡಿ ಆಗೈತೆ ನೋಡ್ರಿ. ಇನ್ನು ಪೂಜೆ ಅಷ್ಟು ಮಾಡಿಬಿಟ್ರೆ ಆಲ್ಮೋಸ್ಟ್ ಕೆಲಸ ಆದಂಗೆ. ನಮ್ಮ ಮನೆಯವ್ರು ಈ ಕಡೆ ಎಲ್ಲ ದೇವರನ್ನ ಜೋಡಿಸ್ಬಿಟ್ಟು ವಿಭೂತಿ ಎಲ್ಲ ಹಚ್ಚಿದ್ರು. ನಾನು ಕಲಿಸ್ಕೊಟ್ಟಿದ್ದೆ. ಅಂದರೆ ಇಬ್ಬರು ಕೂಡ್ಬಿಟ್ಟು ಕೆಲಸ ಮಾಡಿಬಿಟ್ರೆ ಜಲ್ದಿ ಆಗುತ್ತಲ್ರಿ. ಫಸ್ಟ್ ಎಲ್ಲ ನಾನು ಒಬ್ಬಾಕಿನೇ ಮಾಡ್ತಿದ್ದೆ, ಈಗ ಇಬ್ಬರು ಕೂಡೇ ಮಾಡ್ತೀವಿ. ನಮ್ಮ ಮನೆಯವ್ರನ್ನೂ ಹೆಲ್ಪ್ ಮಾಡ್ತಾರೆ, ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ. ಈಗ ಬೆಳಗ್ಗೆ ಎದ್ದು ಎಷ್ಟೊಂದು ಕೆಲಸನೂ ಆಯ್ತು ನೋಡಿರಿ. ಫೈನಲಿ ಪೂಜೆನೂ ಸ್ಟಾರ್ಟ್ ಮಾಡಿದ್ದು. ಅದನ್ನ ಉತ್ತರಾಣಿ ಕಡ್ಡಿಯನ್ನು ರೆಡಿ ಮಾಡಿದ್ದೆ ಅಲ್ರಿ, ಅದನ್ನ ಬೆಳಗ್ಬಿಟ್ಟು ನಮ್ಮ ಮನೆಯವ್ರಿಗೆ ಬೆಳಗಂತೆ ಕೊಡಾಕತ್ತಿದ್ದೆ. ಅವರು ಬೆಳಗಿದ್ರು. ಅಂದರೆ ಯಾರೆಲ್ಲ ಈ ರೀತಿ ಬೆಳಗ್ಬಿಟ್ರೆ ಚಲೋ ಅಂತ ಹೇಳ್ತಾರೆ. ಮನುತನೂ ಇನ್ನು ಜಳಕ ಮಾಡಿದ್ದಿಲ್ಲ, ಹೀಗಾಗಿ ನಾವಿಬ್ಬರೇ ಪೂಜೆ ಮಾಡಾಕತ್ತಿದ್ದು ನೋಡ್ರಿ. ಅವರಂತೂ ಜಲ್ದಿ ಜಳಕ ಮಾಡೋದೇ ಇಲ್ಲ, ಅದಕ್ಕೆ ನಾವಿಬ್ಬರೇ ಪೂಜೆ ಮುಗಿಸ್ತೀವಿ. ಕಾಯಿ ಎಲ್ಲ ಒಡೆದ್ಬಿಟ್ಟು ಲಾಸ್ಟಿಗೆ ನೈವೇದ್ಯಕ್ಕೆ ಬರೀ ಖಜೂರಿ ಮತ್ತು ಬೆಲ್ಲ ಅಷ್ಟೇ ಇಟ್ಟಿದ್ರಿ. ಒಂದು ತುಪ್ಪದ ಆರತಿ ಅಷ್ಟು ಬೆಳಗ್ಬಿಟ್ರೆ ಪೂಜೆ ಫೈನಲಿ ಕಂಪ್ಲೀಟ್ ಆಯ್ತು ನೋಡಿರಿ. ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದು. ಈಗ ಪೂಜೆ ಎಲ್ಲ ಮುಗಿಸಿ ಕುಂತಿದ್ವಿ. ಟೈಮಿಗೆ ಕರೆಕ್ಟಾಗಿ 7 ಗಂಟೆ ಹಾಗೆ ಒಂದು 2 ನಿಮಿಷ ಕಮ್ಮಿ ಇತ್ತು ಅನ್ಸುತ್ತೆ. ಬ್ಲ್ಯಾಕ್ ಕಾಫಿ ಮಾಡಿ ನಮ್ಮ ಮನೆಯವ್ರಿಗೆ ಅಷ್ಟು ಕೊಟ್ಬಿಟ್ಟು ನಾನು ಕುಡಿದ್ರಾಯ್ತಂತ ರೆಡಿ ಮಾಡಿ ಕೊಟ್ಟೆ ನೋಡಿರಿ. ಬೆಳಗ್ಗೆ ಬಿಸಿನೀರು ಕುಡ್ದಿತ್ತಿಲ್ಲ ರೀ, ಹೀಗಾಗಿ ಬರೀ ಬ್ಲ್ಯಾಕ್ ಕಾಫಿ ಅಷ್ಟೇ ಕುಡಿದ್ಬಿಟ್ಟು ಗುಡಿಗೆ ಹೋದ್ರಾಯ್ತು. ಆ್ಯಕ್ಚುಲಿ ಏನೂ ಕುಡಿಬಾರ್ದು ಖರೆ ರೀ. ನಾ ಇವತ್ತು ನಮ್ಮ ಮನೆಯವ್ರು ಮಾಡು ಅಂದ್ಕೂಡಲೇ ಮಾಡಿದೆ, ಅವ್ರಿಗೆ ಅಷ್ಟು ಕೊಟ್ಟು ನಾನು ಕುಡಿದ್ಬಿಟ್ಟು ಈಗ ನಾನು ಮತ್ತು ನಮ್ಮ ಮನೆಯವರು ತನು ಲಿಂಗದ ಗುಡಿಗೆ ಹೊಂಟಿದ್ದೀವಿ ರೀ. ಇಲ್ಲಿ ಹಾದ್ಯಾಗ ಒಂದು ಪತ್ರಿ ಗಿಡ ಐತಿ, ಅಲ್ಲಿ ಸ್ವಲ್ಪ ಪತ್ರಿನ ಹರ್ಕೊಂಡ್ಬಿಟ್ಟು ಹೋಗೋಣಂತ ಹರ್ಕೊಳಕತ್ತೀನಿ ನೋಡ್ರಿ. ನನಗೆ ನೆಲಕಲ್ಲಾಗಿದ್ದ ನಮ್ಮ ಮನೆಯವರು ಸರಿ ನಾನು ಹರ್ದು ಕೊಡ್ತಂತೆ ಬಂದು ಸ್ವಲ್ಪ ಪತ್ರಿ ಹರಿದು ಕೊಟ್ಟರು. ಅಂದ್ರೆ ಅಲ್ಲಿ ಹೊರಗಡೆ ಸಿಗ್ತಾವ್ರಿ, ಆದ್ರೆ ಸರಿ ಇರಂಗಿಲ್ಲ, ಅವು ಮೂರು ದಳ ಇರೋದೇ ಇಲ್ಲ. ಹಾಗಾಗಿ ಇಲ್ಲೇನೆ ಹರ್ಕೊಂಡು ಹೋದ್ರೆ ಇತ್ತು ಅಂತ ಹರ್ಕೊಂಡ್ಸಿಂದ ಬಂದೀವಿ ನೋಡ್ರಿ.
ಶಿವೋಹಂ ಎನ್ನಿರಿ, ಅರ್ಪಿಸಿ ಶಿವನಿಗೆ ಅಹಮನ್ನು ಇಂದು ಶಿವೋಹಂ ಎಮ್ಮ ಅಹ.
ಅಹಮನ್ನು ದಾಸೋಹಂ ಎನ್ನಿರಿ, ತವ ದಾಸೋಹಂ ಎನ್ನಿರಿ.
ಉತ್ತರಾಣಿ ಕಡ್ಡಿ ತಂದಿದ್ದೆ ಅಲ್ರಿ, ಅದನ್ನ ಎಲ್ಲ ಬೆಳಗ್ಬಿಟ್ಟು ಒಳಗೆ ಹೋದ್ರಾಯ್ತಂತ ಬೆಳಗಾಕಂತೀನಿ ನೋಡ್ರಿ. ಒಳಗೆಲ್ಲ ಪರ್ಮಿಷನ್ ಇರಂಗಿಲ್ಲ, ಯಾಕಂದ್ರೆ ಜನ ಜಾಸ್ತಿ ಇರುತ್ತಲ್ಲ, ಹಿಂಗಾಗಿ ಗಿಡದ ಹತ್ರನೇ ಬೆಳಗ್ಬಿಟ್ಟು ಇಟ್ಟು ಹೋಗ್ಬೇಕಂತೆ. ಈ ಬೆಳಗ್ಗೆ ನಾನು ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ಬೆಳಗ್ಬಿಟ್ಟು ಶಿಂದಿಗ ಬಸವಣ್ಣಗೆ ನಮಸ್ಕಾರ ಮಾಡಿಕೊಂಡು ಗುಡ್ಯಾಗ ಹೋದ್ರಾಯ್ತಂತ ಬಸವಣ್ಣಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ನೀವು ನಮಸ್ಕಾರ ಮಾಡ್ಕೊಂಬಿಡ್ರಿ. ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿಯೇ ಬಂತು ವಿಡಿಯೋ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಆಗಿತ್ತಿಲ್ಲ ರೀ. ಹಾಗಾಗಿ ಮತ್ತು ಹಳೆ ವಿಡಿಯೋ ಇದ್ದಲ್ಲ ಅವನ್ನೇ ಎಡಿಟ್ ಮಾಡಿ ನಿನ್ನೆ ಎರಡು ವಿಡಿಯೋ ಹಾಕಿದ್ದು, ಯಾರೆಲ್ಲ ನೋಡಿಲ್ಲಲ್ಲ ಪ್ಲೀಸ್ ನೋಡಿರಿ.
ಹಾಗಾದ್ರೆ ಈಗ ಗುಡಿಯಾಗ ಬಂದಿದ್ದೀನಿ, ಬಂದ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕ್ರಿ. ಜನ ಅಂತೂ ಸಿಕ್ಕಾಪಟ್ಟೆ ಇತ್ತು, ಪಾಳೆ ಅಂತೂ ಜಾಸ್ತಿ ಇತ್ತು ರೀ. ನಾನು ಈ ಕಡೆ ಹಿಂದಿಂದ ಬಂದಿದ್ದು, ಅಂದ್ರೆ ಇಲ್ಲಿ ಒಳಗಡೆ ಸ್ವಲ್ಪ ಕೆಲಸ ಇರುತ್ತಲ್ರಿ, ಬಾ ಅಂತ ಅಂದಿದ್ರು. ಹಾಗಾಗಿ ಬಂದು ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋದ್ರಾಯ್ತಂತ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ಏನು ಪತ್ರಿ ತಂದಿದ್ದೆಲ್ಲ ಸ್ವಲ್ಪ ಲಿಂಗಕ್ಕೆಲ್ಲ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ರಾಯ್ತಂತ ಎಲ್ಲ ಪತ್ರಿ ಮತ್ತು ಹೂವು ದೇವ್ರಿಗೆ ಇಟ್ಬಿಟ್ಟು.
11:30 ಗಂಟೆಗೆ MB ಪಾಟೀಲ್ರು ಬಂದಿದ್ರು. ಅವರು ಪೂಜೆ ಎಲ್ಲ ಮಾಡಾಕಂತಾರೆ ನೋಡ್ರಿ. ಫಸ್ಟಿಗೆ ಮಂಗಳಾರತಿ ಮತ್ತು ಅಭಿಷೇಕ, ಅಂದ್ರೆ ಸಣ್ಣ ಲಿಂಗಕ್ಕೆ ಅಭಿಷೇಕ ಅದೆಲ್ಲ ಮಾಡಿಬಿಟ್ಟು ಸ್ವಲ್ಪ ಭಾಷಣ ಮಾಡಿಬಿಟ್ಟು ಹೋಗ್ತಾರೆ. ಅಂದ್ರೆ ವರ್ಷ ಬರ್ತಾರಲ್ಲ, ಹಿಂಗಾಗಿ ಈ ವರ್ಷನೂ ಬಂದುಬಿಟ್ಟು ಪೂಜೆ ಮಾಡಾಕತ್ತಿದ್ರು ನೋಡ್ರಿ. ಫಸ್ಟಿಗೆ ಅಭಿಷೇಕ ಅದು ಎಲ್ಲ ಮಾಡಿಸ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಹೋಗ್ತಾರೆ. ಮೀಡಿಯಾದವ್ರಂತೂ ಸಿಕ್ಕಾಪಟ್ಟೆ ಜನ ಇದ್ರು ನೋಡ್ರಿ. ಅಂದರೆ ಸುತ್ತೆಲ್ಲ ಅವರೇ ಜಾಸ್ತಿ ಇದ್ದರು. ಅದ್ರೊಳಗೆ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ಅಂದರೆ ಎಲ್ಲರೂ ಗಂಡ್ಮಕ್ಳು ಇದ್ರು, ಹಿಂಗಾಗಿ ನಮಗೂ ಸ್ವಲ್ಪ ವಿಡಿಯೋ ಮಾಡೋಕೆ ಇದು ಅನಿಸ್ತಿರ್ತೈತಲ್ಲ, ಅಂದರೆ ಮುಜುಗರ ಅನಿಸ್ತಿರ್ತೈತಿ. ಆದ್ರೂ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು ನೋಡ್ರಿ. ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿದ್ದೇ ಇರ್ತೈತಿ MB ಪಾಟೀಲ್ರ ಅಂತಂದ್ರೆ. ಹಾಗಾಗಿ ಹೇಳಿದ್ದು ಅಷ್ಟೇ ರೀ. ಯಾರಿಗೆಲ್ಲ ಗೊತ್ತು ಮತ್ತು ಅವ್ರ ಬಗ್ಗೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಇಲ್ಲಿ ಬಂದಿದ್ರಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ಅವರು ಎಲ್ಲ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಭಾಷಣ ಎಲ್ಲ ಅಂದ್ರೆ ದೇವ್ರ ಬಗ್ಗೆ ಹೇಳಿಬಿಟ್ಟು ಹೋದರು.
ಇದು 770 ಅಮರಲಿಂಗರು ಏನು ಅನುಭವ ಮಂಟಪ 770 ಶರಣರಿದ್ರು. 770 ಏಳು ರೀತಿ 770 ಲಿಂಗಗಳು ಒಬ್ಬೊಬ್ಬ ಶರಣರು. ಮತನಾಶ ಅವಾಗ ಆ ಸ್ಮರಣೆಗಾಗಿ ಕಟ್ಟಿದ್ರು. 770 ಶರಣರು ಗುರು ಬಸವಣ್ಣ, ಕುಮಾದೇವಿಕರ, ರಾಮದೇವರು, ದಯ, 770 ಜನ ಶರಣರು.
ಈಗ ಟೈಮು 3:30 ಆಗೈತೆ ನೋಡಿರಿ. ನಾನು 3 ಗಂಟೆಗೆ ಮನೆಗೆ ಬಂದಿದ್ದು. ಬಂದು ಸ್ವಲ್ಪ ಹೊತ್ತು ಕುಂತಿದ್ದೆ, ಒಂದು 15-20 ನಿಮಿಷ ಕುಂತ್ಬಿಟ್ಟು ಈಗ ಚಕ್ಕು ಜ್ಯೂಸ್ನ ರೆಡಿ ಮಾಡಾಕಂತೀನಿ ನೋಡಿರಿ. ಅಂದರೆ ಬೆಳಗ್ಗೆ ಬರೀ ಬ್ಲ್ಯಾಕ್ ಕಾಫಿ ಅಷ್ಟೇ ಕುಡ್ದಿದ್ದು, ಏನೂ ತಿನ್ನಾಕೂ ಹೋಗಿದ್ದಿಲ್ಲ, ಕುಡಿಯಾಕೂ ಹೋಗಿದ್ದಿಲ್ಲ ರೀ. ಅದಕ್ಕಾಗಿ ಈಗ ಒಂದು ಗ್ಲಾಸ ಜ್ಯೂಸ್ ಕುಡಿದು ಬಿಟ್ರಾಯ್ತು, ಸಂಜೆಗೆ ಸಾಬುದಾನಿ ಫಳಾರ ಮಾಡಕ್ಕೆ ಬರುತ್ತಂತೆ ಜ್ಯೂಸ್ ರೆಡಿ ಮಾಡಾಕಂತೀನಿ ನೋಡಿರಿ. ಚಿಕ್ಕು ಮತ್ತು ಬಾಳೆಹಣ್ಣು, ಖಜ್ಜೂರಿ, ಹಾಲನ್ನು ಹಾಕಿಬಿಟ್ಟು ಜ್ಯೂಸ್ ರೆಡಿ ಮಾಡ್ಕೊಳಕತ್ತಿದ್ದು. ಸಕ್ಕರೆ ಬೆಲ್ಲದ ಬದಲಿ ಸ್ವಲ್ಪ ಖಜ್ಜೂರಿ ಹಾಕಿಬಿಟ್ಟು ಮಾಡ್ಕೊಂಡ್ರಾಯ್ತು. ಆ್ಯಕ್ಚುಲಿ ಇದನ್ನ ಸ್ವಲ್ಪ ಒಂದು ತಾಸಷ್ಟು ಹಾಲೊಳಗೆ ನೆನೆಸ್ಬಿಟ್ಟು ಹಾಕ್ಬೇಕ್ರಿ. ಆದ್ರೆ ಸ್ವಲ್ಪ ಸಣ್ಣ ಆಗಲ್ಲಾಗಿತ್ತು, ನಾನು ಸ್ವಲ್ಪ ಜಾಸ್ತಿ ಹೊತ್ತನ್ನೇ ಗ್ರೈಂಡ್ ಮಾಡ್ಕೊಂಡಿದ್ದು. ಆದರೆ ನೆನೆಸ್ಬಿಟ್ಟು ಹಾಕಿಬಿಟ್ರೆ ಚಲೋ ಆಗ್ತೈತೆ ನೋಡಿರಿ. ನಾನು ಅರ್ಜೆಂಟ್ ಒಳಗೆ ಹಂಗೆ ಹಾಕಿದ್ದು, ಮನು ಇದ್ರೆ ಮಾಡಿಕೊಡು ಅಂತ ಅನ್ನಕತ್ತಿದ್ದ. ಈಗ ಸ್ವಲ್ಪ ಏಲಕ್ಕಿ ಮತ್ತು ಹಾಲನ್ನು ಹಾಕಿಬಿಟ್ಟು ಮಿಕ್ಸರ್ಗೆ ಮಾಡ್ಕೊಂಡ್ರಾಯ್ತು ನೋಡಿರಿ. ಏನೇ ಮಾಡಿಬಿಟ್ರು ನಮ್ಮ ಮನೆಯೊಳಗಂತೂ ಎಲ್ಲರದು ಗುಂಜು ಇದ್ದೇ ಇರುತ್ತೆ. ಏಲಕ್ಕಿ ಹಾಕಿದ್ಯಾಕ, ಅದನ್ಯಾಕೆ ಹಾಕಿದ್ಯಾಕಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕೆ ಒಂದೊಂದು ಸಲ ಸಿಟ್ಟು ಬರುತ್ತೆ. ಈಗ ಮನು ಇದ್ರೆ ಏಲಕ್ಕಿ ಯಾಕೆ ಹಾಕಿದ್ರಿ ಮಮ್ಮಿ ಅಂತ ಅನ್ನಕತ್ತಿದ್ದ. ಅಂದರೆ ಟೇಸ್ಟ್ ಬರ್ಬೇಕಂದ್ರೆ ಏನು ಹಾಕಬೇಕಲ್ಲ ಅದನ್ನ ಹಾಕಿಬಿಟ್ರೆ ಚಲೋ ಅಲ್ರಿ. ಈಗ ಜ್ಯೂಸ್ನು ರೆಡಿ ಆಗೈತೆ ನೋಡಿರಿ ಮಸ್ತಾಗಿ. ಒಂದು ಗ್ಲಾಸ್ ಜ್ಯೂಸ ಮ್ಯಾಲೆ ಸ್ವಲ್ಪ ಬಾದಾಮಿನ ಚಾಪ್ ಮಾಡಿ ಇಟ್ಟಿದ್ದೀನಿ, ಅದನ್ನ ಹಾಕಿ ಕೊಟ್ರಾಯ್ತು. ಹೊಟ್ಟೆ ಅಂತೂ ಫುಲ್ ಆಗುತ್ತೆ ನೋಡಿರಿ. ತನು ಬಂದಿದ್ದಿಲ್ಲ, ತನು ಅಲ್ಲೇ ಇದ್ಲು ಗುಡಿ ಒಳಗ್ರಿ, ಸಂಜಿಕ ಬರ್ತೀನಂತಂದಾಳು. ಹಾಗಾಗಿ ನಾನು ಮನು ಮತ್ತು ನಮ್ಮ ಮನೆಯವ್ರಿಗೆ 3 ಗ್ಲಾಸ್ ರೆಡಿ ಮಾಡಿದ್ದೀನಿ. ಜಾಸ್ತಿನೇ ಇತ್ತು, ಅಂದ್ರೆ ಚಿಕ್ಕುನು ಜಾಸ್ತಿ ಆಗಿತ್ತು ಮತ್ತು ಅದು ಬಾಳೆಹಣ್ಣು ಹಾಕಿಬಿಟ್ಟು ಜಾಸ್ತಿ ಕ್ವಾಂಟಿಟಿ ಒಳಗಾಯಿತು ಮತ್ತು ಗಟ್ಟಿ ಆಗೈತ್ರಿ. ಇಷ್ಟು ಗಟ್ಟಿ ಮಾಡ್ಕೋಬಾರ್ದು, ಇನ್ನಷ್ಟು ಹಾಲು ಹಾಕ್ಬೇಕಂದ್ರೆ ಖರ್ಚಾಗಂಗಿಲ್ಲ ಅಂತ ಅಷ್ಟೇ ಮಾಡ್ಕೊಂಡಿದ್ದು. ಈಗ ಜ್ಯೂಸ್ ರೆಡಿ ಆಗೈತೆ ನೋಡಿರಿ ಮಸ್ತ್. ನಮ್ಮ ಮನೆಯವ್ರಿಗೆ ಅಷ್ಟೇ ಕೊಟ್ಬಿಟ್ಟು ನಾನು ಮತ್ತು ತಮ್ಮನು ಕುಡಿಬೇಕು. ಆ್ಯಕ್ಚುಲಿ ಈ ರೀತಿ ಜ್ಯೂಸ್ ಇದ್ದಾಗ ಒಂದು ಬಟ್ಲಷ್ಟು ಐಸ್ ಕ್ರೀಮ್ ಹಾಕೊಂಡು ತಿನ್ನಬೇಕು, ಇನ್ನೂ ಭಾಳ ಮಜಾ ಬರುತ್ತೆ ನೋಡಿರಿ. ಅಂದರೆ ಭಾಳ ಟೇಸ್ಟ್ ಇರುತ್ತೆ. ಅದನ್ನೇ ಅನ್ನಕತ್ತಿದ್ದೆ ಮನುಗೆ, ಐಸ್ ಕ್ರೀಮ್ ಹಾಕೊಂಡು ತಿಂದ್ರೆ ಭಾಳ ಮಸ್ತ್ ಆಗ್ತೈತೆ ನೋಡಪ್ಪಿ ಅಂತೇಳಿ. ಇನ್ನು ಬ್ಯಾಸ್ಗೆ ಬಂತಿಲ್ಲ ರೀ, ಏನು ಬರೇ ಕೋಲ್ಡ್ ತಿನ್ನಬೇಕು, ಕೋಲ್ಡ್ ಕುಡಿಬೇಕಂತ ಅನ್ಸುತ್ತೆ ಡೈಲಿ, ಹೌದಲ್ರಿ? ನಂಗಂತೂ ಹಾಗೆ ಆಗ್ತೈತಿ, ಅಂದ್ರೆ ಮನ್ಯಾಗ ಎಲ್ಲರಿಗೂ ಹಾಗೆ ಆಗ್ತೈತೆ ರೀ. ಮಧ್ಯಾಹ್ನ ಆದರೂ ಸಾಕು ಬರೀ ಕೋಲ್ಡ್ ತಿನ್ನಬೇಕು ಕುಡಿಬೇಕಂತ ಅನ್ಸುತ್ತೆ. ಫೈನಲಿ ಮತ್ತು ಸಂಜೆ ಮುಂದಾಗ ಗುಡಿಗೆ ಬಂದೀವಿ ನೋಡಿರಿ. ಟೈಮ್ 8 ಗಂಟೆಯಾಗಿ ಹೋಗಿತ್ತು. ಮನುಗ ನಮಸ್ಕಾರ ಮಾಡ್ಸೋಕೆ ಕರ್ಕೊಂಬಂದಿದ್ದು. ಒಬ್ಬನೇ ಹೋಗೋ, ನಮಸ್ಕಾರ ಮಾಡಿ ತಂಗಿನ ಕರ್ಕೊಂಡು ಬಾ ಅಂತಂದ್ರೆ ಕೇಳೇ ಇಲ್ಲ ರೀ. ನೀವು ಬಂದ್ರೆ ಅಷ್ಟೇ ನಾನು ಹೋಗ್ತೀನಂತ ಅಂದ ಕೂಡಲೇ ಮತ್ತೆ ಬರಬೇಕಾಯಿತು. ಇಲ್ಲ ಅವ್ರ ಪಪ್ಪನೇ ಕರ್ಕೊಂಬರ್ತಾರಂತ ಅಂದ್ರೆ ಇವನು ನಮಸ್ಕಾರ ಮಾಡಿಲ್ಲ, ಅದಕ್ಕೆ ಇವನಿಗೆ ನಮಸ್ಕಾರ ಮಾಡಿಸಿ ಕರ್ಕೊಂಡು ಹೋದ್ರೈತಂತೆ ಕರ್ಕೊಂಡು ಬಂದಿದ್ದೀನಿ ನೋಡ್ರಿ. ಮನು ಅಂತೂ ನಾನು ಎಲ್ಲರೂ ಹೋಗೋದಿದ್ರೆ ನಾನು ಬರಬೇಕು ಜೊತೆ ಅಂತ ಹೇಳಕ್ಕೆ ಸಣ್ಣ ಹುಡುಗರ ಹತ್ರ ಹಠ ಮಾಡ್ತಾನೆ. ಹಾಗಾಗಿ ಮತ್ತೆ ಕರ್ಕೊಂಡ್ಬಂದು ಇಲ್ಲಿ ನಮಸ್ಕಾರ ಮಾಡಿಸ್ಕೊಂಡು ತನನ್ನು ಕರ್ಕೊಂಡು ಹೋಗ್ಬೇಕು ನೋಡ್ರಿ. ಇನ್ನು ಬೆಳಗ್ಗೆ ಎಷ್ಟು ಪಾಳೆ ಐತಲ್ಲ ಅಷ್ಟು ಪಾಳೆ ಇನ್ನು ಅಲ್ಲೇ ಐತ್ರಿ. ಅಂದ್ರೆ ಆ ಕಡೆ ಗುಡಿ ಹೊರಗೆ ಐತಿ, ಅಷ್ಟೊಂದು ಜನ ಐತಿ ನೋಡ್ರಿ. ಬೆಳಗ್ಗೆಯಿಂದ ಲಿಂಗ ಎಲ್ಲ ಯಾವ ರೀತಿ ಅಯ್ಯೋ ಅಂತ ನೀವು ನೋಡಾಕತ್ತೀರಿ, ಆ ರೀತಿ ಆಗ್ಬಿಟ್ಟಾವ ನೋಡ್ರಿ. ಅಂದ್ರೆ ಎಲ್ಲರೂ ಹೂವು ಮತ್ತು ಪತ್ರಿ ಮತ್ತು ಅದು ಓಂ ನಮಃ ಶಿವಾಯ ಬರ್ದಿದ್ದು ತಂದು ಇಟ್ಬಿಡ್ತಾರೆ. ಮತ್ತು ಊದಿನ ಕಡ್ಡಿ, ಅಕ್ಕಿ, ಸಕ್ಕರೆ ಎಲ್ಲನೂ ಹಾಕ್ತಾರೆ. ಹೀಗಾಗಿ ಈ ರೀತಿ ದೇವ್ರಿಗೆ ಹೊತ್ಕೊಂಡು ಕುಂತು ಸಾಕಾಗ್ತೈತಿ. ಅಂದರೆ ಎಲ್ಲನೂ ನಾವು ಹೆಂಗೆ ನೀಟಾಗಿರ್ಬೇಕು ಅಂತೀವಲ್ಲ, ದೇವ್ರನ್ನೂ ಆ ರೀತಿ ನೀಟಾಗಿಯೇ ಇರಬೇಕು. ಅಂದರೆ ಜಾಸ್ತಿ ಎಲ್ಲನೂ ಅಕ್ಕಿ ಆಗಲಿ ಸಕ್ಕರೆ ಆಗಲಿ ಹಾಕಕ್ಕೆ ಹೋಗಬಾರ್ದು, ಆದ್ರೆ ಕೇಳಂಗಿಲ್ಲ ರೀ. ಎಲ್ಲನೂ ಹಾಕಿ ಈ ರೀತಿ ಲಿಂಗಗಳೆಲ್ಲ ಆಗ್ಯಾವ ನೋಡ್ರಿ. ಮತ್ತು ಅವ್ರಿಗೆ ಕ್ಲೀನ್ ಮಾಡೋಕೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ, ಆದಷ್ಟು ಸ್ವಲ್ಪ ನೋಡ್ಕೊಂಡ್ಬಿಟ್ಟನೆ ಇದು ಮಾಡಬೇಕು. ಹಾಗಾರಿ ಇನ್ನು ಎಷ್ಟು ಜನ ಪಾಳೆ ಐತಿ, ಬೆಳಗ್ಗೆ ಯಾವ ರೀತಿ ಐತಲ್ಲ ಅದೇ ರೀತಿ ರಶ್ ಐತಿ ನೋಡ್ರಿ. ನಮ್ಮ ಮೇಡಮ್ ಅವರು ಇನ್ನು ಇಲ್ಲೇ ಗುಡ್ಯಾಗ ಕುಂತಾರು, ಅವ್ರನ್ನ ಕರ್ಕೊಂಡ್ಬಿಟ್ಟು ಹೋಗ್ಬೇಕು ನೋಡ್ರಿ. ಇನ್ನು ಬಂದ ಕೂಡಲೇ ಇಲ್ಲಿ ಜಗಳ ನನ್ನ ಮಕ್ಕಳದು, ಅಂದ್ರೆ ಬಂದ ಕೂಡಲೇ ತನಗೊಂದು ಏಟ ಹೊಡೆದನೆ ಮುಂದೆ ಹೋಗ್ತಾನ್ರಿ ಮನು. ಅದನ್ನೇ ಅನ್ನಕತ್ತಿದ್ದೆ ನಾನು, ಹಿಂಗೆ ಮಾಡ್ತಾನೆ ಇವನು ಅಂಥೇಳಿ. ಈಗ ತಗೊಂಡು ಕರ್ಕೊಂಡು ಮನೆಗೆ ಬಂದೆ ನೋಡ್ರಿ. ಬಂದುಬಿಟ್ಟು ಸಾಬುದಾನಿ ರೆಡಿ ಮಾಡಕ್ಕಂತೀನಿ. ಅಂದ್ರೆ ಗೆಣಸಿನ್ಕಾಯಿ ಕುದಿಸಿಟ್ಟಾನ್ರಿ ಮನು ಮುಂಜಾನೆ 1 ಕೆಜಿಯಷ್ಟು ಗೆಣಸಿನ್ಕಾಯಿ ಕುದಿಸಿಟ್ಟಾನು, ಇದನ್ನ ಕಟ್ ಮಾಡಿ ಇಟ್ಟಾನು. ತಿನ್ರಿ ಮಮ್ಮಿ ನೀವು ಅಂಥೇಳಿ ನಾನು ವಲ್ಲಪ್ಪ ಅಂತಂದೆ. ಹಾಗೂ ತಿನ್ನಕ್ಕೆ ಇಷ್ಟನೇ ಇದ್ದಿದ್ದಿಲ್ಲ ರೀ. ಬೆಳಗ್ಗೆ ಅಂದ್ರೆ ಕಾಫಿ ಕುಡ್ದಿದ್ದು, ಮಧ್ಯಾಹ್ನದ ಏನು ಜ್ಯೂಸ್ ಕುಡ್ದಿನಲ್ಲ, ಹೊಟ್ಟೆ ಫುಲ್ಲಾಗಿತ್ತು. ಈಗ ಟೈಮ್ ಇದ್ರೆ 10:30 ಆಗೈತೆ ನೋಡ್ರಿ. ಇವಾಗ ಸಾಬುದಾನಿ ಮಾಡಿದ್ದೀನಿ. ಎಲ್ಲ ಸ್ವಲ್ಪ ಲೇಟಾಗಿನೇ, ಡೈಲಿ 7 ಗಂಟೆಗೆಲ್ಲ ಊಟ ಮಾಡ್ತಿದ್ದೀವಿ, ಇವತ್ತು ಲೇಟಾಗಿನೇ ಮನ್ಕೊತೀವಲ್ಲ, ಹಾಗಾಗಿ ಇವಾಗ 10:30 11 ಗಂಟೆಗೆ ಸಾಬುದಾನಿ ಮಾಡಿಕೊಂಡು ಫಲಾರ ಮಾಡಾಕಂತೀವಿ ನೋಡ್ರಿ. ಇದ್ರಾಗೂ ನಮ್ಮ ಮನೆಯವ್ರದ್ದು ಕೋಶಿಸ್ ರೀ, ಇದನ್ನ ಇದು ಯಾಕೆ ಹಾಕಿ ಅಂತಾರು, ಗೆಣಸಿನ್ಕಾಯಿ ಯಾಕೆ ಹಾಕಿ ಮಾಡಿ ಅಂತ ಅನ್ನಕತ್ತಿದ್ರು. ಮಾಡಿದ್ದೀನಿ, ಸುಮ್ಮನೆ ಮುಚ್ಕೊಂಡು ತಿನ್ರಿ ಅಂತಂದೆ. ಅಂದ್ರೆ ಸಿಟ್ಟು ಬಂದ್ಬಿಡ್ತೈತಿ ಒಂದೊಂದ್ಸಲ ಈ ರೀತಿ ಮಾಡಿದ ಕೂಡಲೇ ರೀ, ಅದನ್ಯಾಕೆ ಹಾಕಿ ಇದನ್ಯಾಕೆ ಹಾಕಿ, ಅಪ್ಪ ಮಗಂದು ಅದೇ ಕಿರಿಕಿರಿ ನೋಡ್ರಿ. ಈಗ ಎಲ್ಲರಿಗೆ ಸಾಬುದಾನಿ ಹಾಕಿ ಕೊಟ್ಬಿಟ್ಟು ನಾನು ತಿನ್ನಬೇಕು. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ನಿಮ್ಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ನಿಮ್ಮ ಮನೆಯೊಳಗೆ ನೀವು ಯಾವ ರೀತಿ ಶಿವರಾತ್ರಿ ಸೆಲೆಬ್ರೇಷನ್ ಮಾಡ್ತೀರಿ ಅಂತೇಳಿ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬು ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.